ಇನ್ನು ಫುಲ್ ಆಯಿತು ಅಂತ ನಾನು ಹೇಳೋದಿಲ್ಲ. ನಾನು ನಮ್ಮ ಅರ್ಕಾವತಿ ನೋಡ್ತಾ ಇದ್ದೀನಿ, ಫುಲ್ ಬೆಂಗಳೂರಲ್ಲಿ ಬೇರೆ ಬಂದು ಮಳೆ ಥರ ಬಂದಿಲ್ಲ. ಆದರೂ ಸ್ವಲ್ಪ ಮೇಜರ್ ಪ್ರಾಬ್ಲಮ್ಸ್ ಎಲ್ಲೆಲ್ಲಿ ಕೆರೆಗಳದಿತ್ತು ಅದನ್ನೆಲ್ಲ ಆ ಕೆರೆಗಳಲ್ಲಿ ಮುಂದೆ ಅಕ್ಕಪಕ್ಕ ಇವೆಲ್ಲ ಕೂಡ ಸ್ವಲ್ಪ ಸಮಸ್ಯೆ ಸ್ವಲ್ಪ ಕಡಿಮೆ ಆಗಿದೆ. ಮುಂದಕ್ಕೆ ಅದನ್ನು ಮುಂದುವರಿತದೆ ಈ ಕೆಲಸ.
ರಿಂಗ್ ರೋಡಲ್ಲಿ ರಿಂಗ್ ರೋಡ್ ಒಂದು ಸರ್, ಹೆಬ್ಬಾಳದಿಂದ ಕೆ ಆರ್ ಪುರಂ ಅದು ಫುಲ್ ಇದಾಗ್ಬಿಟ್ಟಿದೆ ಸರ್.
ಇದು ಬೇಡ twenty five percent contractors
ಕೃಷ್ಣ ಬೈರೇಗೌಡರು ಕೂಡ ಟ್ವೀಟ್ ಮಾಡಿದ್ದಾರೆ
sir. B B M P officials ನಿಮಗೆ misinformation ಮಾಡ್ಬೋದು, ಯಾಕಂದ್ರೆ ಅವರು ಇಲ್ಲಿ ಕುತ್ಕೊಂಡು ಇನ್ಫಾರ್ಮೇಶನ್ ಕೊಡೋದಕ್ಕೂ ಮಾಡ್ತಿರೋ ಕೆಲಸಕ್ಕೂ ಬಹಳ ಡಿಫ್ರೆನ್ಸ್ ಇದೆ ಸರ್.
township notification two thousand six ಅಲ್ಲಿ ಆಯಿತು. ಫೋರ್ ಜಿ ಡಿ ಪಿ ನಂದು ಕೊಟ್ಟು ಸೋಲು
ನೀವೇ ಸಿಟಿ ತುಂಬಾ ಓಡಾಡಿದೀರಾ, ಇನ್ಸ್ಪೆಕ್ಟ್ ಮಾಡಿದೀರಾ, ಆದ್ರೆ ಬಿ ಬಿ ಎಂ ಪಿ ಅಫಿಷಿಯಲ್ಸ್ಗಳು ಎಷ್ಟು ನೆಗ್ಲಿಜೆಂಟ್ ಅಂದ್ರೆ ಇಲ್ಲಿ ತನಕ ಸಿಟಿ ಬಗ್ಗೆ ಅವ್ರು ಕಾನ್ಸಂಟ್ರೇಟ್ ಮಾಡಿರೋ ಪರ್ಸೆಂಟೇಜ್ ನ ಹೇಳೇ ಇಲ್ಲ ಅವರು. ಬರೀ ಪ್ರತಿಷ್ಠೆ ತೋರ್ಸ್ಕೊಳ್ಳೋದಷ್ಟೇ, ನಾವು ಬಿ ಬಿ ಎಂ ಪಿ ಅದ್ ಮಾಡಿದೀವಿ ಇದ್ ಮಾಡಿದೀವಿ ಅಂತ. ನಿಮಗೆ ಮಿಸ್ಇನ್ಫಾರ್ಮೇಶನ್ ಕೊಡ್ಬೋದು ಅವರು.
ಆಮೇಲೆ
ಸರ್. ಸರ್ ಕೃಷ್ಣ ಬೈರೇಗೌಡರು ಟ್ವೀಟ್ ಮಾಡಿದ್ರು ಮೊನ್ನೆ, ನಾಗವಾರ ಟು ಹೆಬ್ಬಾಳ ಫ್ಲೈಓವರ್ ರಿಂಗ್ ರೋಡಲ್ಲಿ.
ಆಯಿತು ಮಧು ಇದಪ್ಪ, ಹ್ಞೂ ಒಂದು ನಿಮಿಷ ಇರಪ್ಪ, ಆಯಿತು ಇದೆ ಇದೆ. ಆಮೇಲೆ ಇನ್ನೊಂದು ವಿಶೇಷವಾದಂಥ ಕಾರ್ಯಕ್ರಮ ಹೊಸದಾಗಿ ಒಂದು how many kilometers at drainage
ಎರಡನೇ two thirty thirty storm water road sir road sir total one seventy five white topping
road road ಹಾಂ ಅಲ್ಲ ಇದು
ನಾಳೆ sir three hundred kilometre sir first hundred kilometre first hundred kilometre ತಗೊಳ್ತಾ ಇದ್ದೀವಿ.
ಹಾಂ ಹ್ಞೂ
Total three hundred kilometre panchayat buffer buffer
ಈಗ Bengaluru ಏನು ನಮ್ಮ ಕಾಲುವೆಗಳಿದೆ, ಆ ಕಾಲುವೆಗಳ ಪಕ್ಕ ದೊಡ್ಡ ದೊಡ್ಡ ಕಾಲುವೆಗಳು ಏನು ನಮ್ಮ ಡ್ರೈನೇಜ್ಗಳಿದೆ, ಆ ಡ್ರೈನೇಜ್ ಪಕ್ಕದಲ್ಲಿ ಐವತ್ತು ಅಡಿವರೆಗೂ fifteen metres
fifteen metre from the centre of the ಕಾಲುವೆ
fifty meter from the centre of the ಕಾಲುವೆ, fifteen ಇರಬೇಕು
buffer area fifty five zero five zero metre five zero metre ಇದೆ Fifty metres from the center of the ಕಾಲುವೆ.
Meter, sir, meter.
ಅಂತ ಇದೆ. ಐವತ್ತು ಮೀಟರ್ವರೆಗೂ ಏನು ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅಂತ ಇದೆ. ಎನ್ ಜಿ ಟಿ ನಾಮ್ಸು ಎಲ್ಲ ಇದೆ, ಮೂರ್ನಾಲ್ಕು ಥರ ಕೆಲವು ಗೈಡ್ಲೈನ್ಸ್ ಇದೆ. ಅದಕ್ಕೆ ಅಲ್ಲೆಲ್ಲೂ ಕನ್ಸ್ಟ್ರಕ್ಷನ್ ಮಾಡಿ ಈಗ ಒಂದು ಮುನ್ನೂರು ಕಿಲೋಮೀಟ್ರನ್ನ ಐಡೆಂಟಿಫೈ ಮಾಡಿದ್ದೀವಿ. ಏನಂತಂದರೆ ನಾವು ಆ ಜಾಗಗಳನ್ನ ಹೆಂಗಿರೋ ಅವರು ಕನ್ಸ್ಟ್ರಕ್ಷನ್ ಮಾಡೋದಿಲ್ಲ, ಹೊಸ ರೋಡ್ಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಒಂದು ಅಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಅವ್ರಿಗೆಲ್ಲ ನಾವೇ ಆಸ್ಫಾಲ್ಟ್ ಮಾಡಿ ರೋಡ್ ಮಾಡಿ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮುಂದಕ್ಕೆ ಆ ಡ್ರೈನೇಜ್ಗಳಲ್ಲಿ ಕ್ಲೀನ್ ಮಾಡೋಕ್ಕೆಲ್ಲ ಕೂಡ ಅನುಕೂಲ ಆಗ್ತದೆ. ಒಂದು ಮೂವತ್ತು ನಲ್ವತ್ತು ಅಡಿ ರೋಡು, ಮಿನಿಮಮ್ ಒಂದು ತರ್ಟಿ ಫೀಟ್ ರೋಡು, ಆ ರೋಡ್ನ ಕಾಲುವೆ ಪಕ್ಕ ಆ ಕಡೆ ಈ ಕಡೆ ಒಂದು ಹೊಸ ರೋಡ್ನ ಕ್ರಿಯೇಟ್ ಮಾಡಿ, ಅವೆಲ್ಲ ಪ್ರೈವೇಟ್ ಜಾಗಗಳು, ಅವ್ರಿಗೆ ನಾವು ಟಿ ಡಿ ಆರ್ ಮುಖಾಂತರ ಒಂದು ಹೊಸ ಟಿ ಡಿ ಆರ್ ಪಾಲಿಸಿ ಕೂಡ, ಹೊಸ ಟಿ ಡಿ ಆರ್ದು ಒಂದು ಏನು ಕೆಲವು ಗೊಂದಲ ಇತ್ತು ಆ ಲಾಸ್ಟ್ ಕ್ಯಾಬಿನೆಟಲ್ಲಿ, ಆ ಗೊಂದಲ ಕೂಡ ಕ್ರಿಯೇಟ್ ಇದು ಇದ್ದಿದ್ದನ್ನು ಬಗೆಹರಿಸಿದ್ದೀವಿ. ಸೊ ಅವ್ರಿಗೆ ಯಾವ ರೀತಿ ಟಿ ಡಿ ಆರ್ ಕೊಡಬೇಕು ಅಂತ, ಸೊ ಅವ್ರಿಗೆ ಯಾರು ಬಿಟ್ಕೊಡ್ತಾರೆ ನೋಟಿಫಿಕೇಶನ್ ಮಾಡ್ತೀವಿ. ಅವ್ರಿಗೆ ಕಾಂಪನ್ಸೇಷನ್ ಆಗಿ ಟಿ ಡಿ ಆರ್ ಏನು two times the land value ಅಂತ ಇದೆ, ಆ ಟಿ ಡಿ ಆರನ್ನು ಅವ್ರಿಗೆ ಕೊಡ್ತೇವೆ. ಅವ್ರು ಯಾರು ಬೇಕಾದ್ರೂ ಮಾರ್ಕೊಳ್ಬೋದು. ಎಲ್ಲಿ ಒಂದು ಸ್ಟ್ರೆಚ್ ಫುಲ್ ಬಿಟ್ಕೊಡ್ತಾರೆ ಅಲ್ಲಿ ನಾವು ಕಾರ್ಪೊರೇಷನಿಂದ ಹೊಸ ರೋಡನ್ನು ಮಾಡ್ತೇವೆ. ಸೊ ಈಗಾಗಲೇ ಮುನ್ನೂರು ಕಿಲೋಮೀಟ್ರನ್ನ ಫ್ರೀಯಾಗಿರೋದನ್ನ, ಖಾಲಿ ಇರೋ ಜಾಗನ, ಕನ್ಸ್ಟ್ರಕ್ಷನ್ ಇಲ್ಲದೇ ಇದ್ದಂಥದ್ದು, ಹೆಚ್ಚು ಕಮ್ಮಿ ನೈಂಟಿ ಫೈವ್ ಪರ್ಸೆಂಟ್ ಕನ್ಸ್ಟ್ರಕ್ಷನ್ ಇಲ್ಲದೇ ಹೋದಂಥ ಜಾಗಗಳನ್ನ ಈಗಾಗಲೇ ನಾವು ಐಡೆಂಟಿಫೈ ಮಾಡಿದ್ವಿ. ಮೊದಲು ಹೆಬ್ಬಾಳಿಂದ ಈ ನಾಗವಾರ ಏನಿದೆ ಅಲ್ಲೆಲ್ಲ ಕೂಡ ಐಡೆಂಟಿಫೈ ಮಾಡಿದ್ವಿ. ಇನ್ನು ಮಿಕ್ಕಿದ್ದು ಬೆಳ್ಳಂದೂರು ಆ ಅಕ್ಕಪಕ್ಕ ಅಲ್ಲೂ ಕೂಡ ಐಡೆಂಟಿಫೈ ಮಾಡಿದ್ವಿ. ಒಂದು ಕಡೆ ಸೌತಲ್ಲೂ ಕೂಡ ಐಡೆಂಟಿಫೈ ಮಾಡಿದ್ವಿ. ಸೊ ಹಂಗೆ ಒಟ್ಟು ಒಂದು ಫಸ್ಟ್ ಫೇಸಲ್ಲಿ ಈಗ ನೂರು ಕಿಲೋಮೀಟ್ರು ತೆಗೆದುಕೊಂಡು ಅದಕ್ಕಾಲೇ ಒಂದು ಇನ್ನೂರು ಕೋಟಿ ರೂಪಾಯಿ ದುಡ್ಡು ಕೂಡ ಮೀಸಲಾಗಿ ನಾವು ಇಟ್ಟಿದ್ದೇವೆ. ಅದು ಕೂಡ ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ. ಕೂಡಲೇ ಈಗ ನಾವು ಮೊನ್ನೆ ಅದನ್ನು ಕೂಡ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿದ್ದೀವಿ. ಜೊತೆಗೆ ಗ್ರೂಪ್ ಆಫ್ ಮಿನಿಸ್ಟರ್ಸ್ ಮೀಟಿಂಗಲ್ಲೂ ಕೂಡ ಚರ್ಚೆ ಮಾಡಿದ್ದೀವಿ. ಅದಲ್ಲದೆ ವಿರೋಧ ಪಾರ್ಟಿಯ ಎಲ್ಲ ಎಮ್ ಎಲ್ ಎಗಳನ್ನು ನಾನು ಕರೆದಿದ್ದೆ. ಕರೆದಂಥ ಸಂದರ್ಭದಲ್ಲಿ all party M L S ಕೂಡ ಇದು ಒಳ್ಳೆಯ ಯೋಜನೆ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ಇದನ್ನು ಮಾಡಿ ನೀವು, ನಮ್ಗೆ ಎರಡು ಥರ ಅನುಕೂಲ ಆಗ್ತದೆ, ನಮಗೆ ಟ್ರಾಫಿಕ್ಕು ಅನುಕೂಲ ಆಗ್ತದೆ. ಅಲ್ಲಿ ಬಸ್ ಗೀಸ್ ಎಲ್ಲ ಬಿಡಲ್ಲ ನಾವು, ಬರೀ ಸಾಮಾನ್ಯ ಜನ ಓಡಾಡೋಕ್ಕೆ, ಸ್ಕೂಲ್ ಮಕ್ಕಳು, ಕಾರ್ಗಳು ಓಡಾಡೋಕ್ಕೆ ಮತ್ತೊಂದಕ್ಕೆಲ್ಲ it not be a bus ಓಡಾ ಓಡಾಡಿ ಬಸ್ಗೆಲ್ಲ ತೊಂದರೆ ಇಲ್ಲ. ಶಾಲಾ ಕಾಲೇಜು ಬಸ್ಗಳಿಗೆ ಬೇಕಾದ್ರೆ ಅವಕಾಶಕ್ಕೆ, ಅಂದರೆ ಅವ್ರ ಮನೆ ಹಿಂದೆಗಳು, ಬಿಸ್ನೆಸ್ ಆ್ಯಕ್ಟಿವಿಟೀಸ್ ಹಿಂದೆಗಳಿರ್ತದೆ, ಅದಕ್ಕೆ ಏನು ಬೇಕೋ ಪ್ರೊಟೆಕ್ಷನ್ನು, ಆ ಕಡೆ ಈ ಕಡೆ ಏನು ಬೇಕೋ ಪ್ರೊಟೆಕ್ಷನ್ ಬೇಕೋ ಆ ಪ್ರೊಟೆಕ್ಷನ್ಗೆಲ್ಲ ಅವಕಾಶ ಮಾಡಿಕೊಡ್ತೀವಿ. ಆಮೇಲೆ ನ್ಯಾಚುರಲಲ್ಲಿ ಮನೆ ಹಿಂದೆ ಅವ್ರಿಗೆ ರೋಡ್ ಬಂತು ಅಂದರೆ ಅವ್ರ ಪ್ರಾಪರ್ಟಿ ವ್ಯಾಲ್ಯೂ ಕೂಡ ಜ ಜಾಸ್ತಿ ಆಗ್ತದೆ, ನಮ್ಮದೇನು ಅದಕ್ಕೆ ಅಭ್ಯಂತರ ಇಲ್ಲ. ಸೊ ಅವರು ಗೌರವ ದಿನ ಎಷ್ಟು ಜನ ನಮಗೆ ಜಾಗನ ಕೊಟ್ಕೊಡ್ತಾರೋ ಅಷ್ಟು ರೋಡನ್ನು ಒಂದೊಂದು ಸ್ಟ್ರೆಚ್ಚು ನೋಟಿಫಿಕೇಷನ್ ಮಾಡ್ತೀವಿ, ಅವ್ರಿಗೆ ಟಿ ಡಿ ಆರ್ ಕೊಡ್ತೀವಿ, ಆ ಕೆ ಹೊಸ ರಸ್ತೆಗಳನ್ನು ಮಾಡ್ತೀವಿ. ಈ ಒಂದು ವಿಚಾರಕ್ಕೆ ಸರ್ಕಾರ ಕೂಡ ಇವತ್ತು ಮುಂದಾಗಿದೆ, ಇದಕ್ಕಾಲೇ ಸಜ್ಜ ಮಾಡಿಕೊಂಡಿದೆ. ಇದು ಬೆಂಗಳೂರು ನಗರದ್ದು. ಈಗ ಮಹಾತ್ಮ ಗಾಂಧೀಜಿಯವರು ಕರ್ನಾಟಕ ರಾಜ್ಯದಲ್ಲಿ ನೂರು ವರ್ಷ ಆಗಿದೆ ಕಾಂಗ್ರೆಸ್ ಅಧ್ಯಕ್ಷರಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಲಿಕ್ಕೆ ಅವರು ಒಂದು ದೊಡ್ಡ ಜವಾಬ್ದಾರಿಯನ್ನು ನಾಯಕತ್ವ ವಹಿಸಿಕೊಂಡದ್ದು. ಇದೊಂದು ಪವಿತ್ರವಾದಂಥ ವರ್ಷ.
ಸೊ ಅವರ ನೆನಪಿನಲ್ಲಿ, ಅದರ ನೆನಪಿನಲ್ಲಿ ಒಂದು ಸ್ವಚ್ಛತೆ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಮಾಡಬೇಕು ಅಂತೇಳಿ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಏನದು ಅಂತಂದರೆ, ಒಂದು ಸಾವಿರ ಶಾಲಾ ಕಾಲೇಜುಗಳು ಬೆಂಗಳೂರು ನಗರದಲ್ಲಿ, ಒನ್ ತೌಸಂಡ್ ಪ್ರೈವೇಟ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ಸ್ಕೂಲ್ಸು ಕಾಲೇಜುಗಳು. ಸೊ ಆವತ್ತು ಸ್ವಚ್ಛತೆ ಬಗ್ಗೆ ಮಕ್ಕಳಿಗೆ ಪ್ಲೆಜ್ ಮಾಡೋಂಥ ಕೆಲಸ ನಮ್ಮ ಝೂಮ್ನಲ್ಲಿ, ಆನ್ಲೈನಲ್ಲಿ ಅವ್ರಿಗೆ ಪ್ಲೆಜ್ ಮಾಡಿ ಅವ್ರಿಗೆ ಕೆಲವು ರೆಸ್ಪಾನ್ಸಿಬಿಲಿಟಿ, ಈಗ ಯಾರು ಕೆಲವರು ಮಿಸ್ಯೂಸ್ ಮಾಡ್ತಾರೆ, ಕಸ ಹಾಕ್ತಾರೆ, ಅದನ್ನೆಲ್ಲ ಕೂಡ ನಮ್ಮ ಗಮನಕ್ಕೆ. ಕೆಲವರು ಏನು ಮಾಡ್ತಾರೆ, ಮನೆಯಿಂದ ಈಚೆ ಬಂದ್ಬಿಟ್ಟು ಒಂದು ಡಬ್ಬ ತೆಗೆದ್ಬಿಟ್ಟು ರೋಡಲ್ಲಿ ಬಿಸಾಕ್ಬಿಟ್ಟು ಹೊರಟ್ಬಿಡ್ತಾರೆ, ಅಂಥವೆಲ್ಲ ಕೂಡ ಇದೆ. ಸೊ ಮಕ್ಕಳಿಗೆ ಸ್ವಲ್ಪ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಅಂಥ ಸಂದರ್ಭದಲ್ಲಿ ಫೋನ್ ಗೀನೆಲ್ಲ ಇತ್ತು ಅಂತ ಅಂದರೆ ಫೋನಲ್ಲಿ ಹಿಡಿದ್ಬಿಟ್ಟು ನಮಗೆ ರಿಪೋರ್ಟ್ ಮಾಡಲಿಕ್ಕೆ, ಅವರು ಕೂಡ ಸಿಟಿಸನ್ಸ್ಗೆ ಮಕ್ಕಳಿಗೆ ಈ ಸ್ವಚ್ಛತೆ ಬಗ್ಗೆ ಹೆಚ್ಚಿಗೆ ಜ್ಞಾನ ಇದನ್ನು ಉಂಟು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಒಂದು ನೆನಪು ಮಾಡಿ ಅವ್ರಿಗೊಂದು ಜವಾಬ್ದಾರಿಯನ್ನು ಕೂಡ ಅವ್ರಿಗೆ ಕೊಡ್ತಾ ಇದ್ದೇವೆ. ಈಗ ಹೆಂಗೆ ಗಿಡಗಳಿಗೆ ಅವ್ರವ್ರಿಗೆ ಒಂದೊಂದು ಶಾಲೆಗೆ ಒಂದೊಂದು ಏರಿಯಾ ಕೊಟ್ಟಿದ್ದೀವಿ, ಅವ್ರವ್ರು ಅದನ್ನು ಕಾಪಾಡಬೇಕು ಅಂತ. ಸೊ ಎಲ್ಲ ಶಾಲಾ ಮಕ್ಕಳುಗಳಿಗೆ ಸ್ವಚ್ಛತೆ ಕಾಪಾಡಲಿಕ್ಕೋಸ್ಕರ ಒಂದು ಪ್ರಯತ್ನ. ಇದರಿಂದನೇ ಎಲ್ಲ ನಾನು ಸಕ್ಸಸ್ ಆಗೋಗ್ತೀನಿ ಅಂತಲ್ಲ. ಕೆಲವ್ರು ಏನು ಮಾಡ್ತಾರೆ, ಈಗ ನಾವು ನೋಡಿದ್ದೀವಿ, ಎಲ್ಲ ಬಿಲ್ಡಿಂಗ್ಗಳು ಒಡೆದಾಕಿ ತಗೊಂಡೋಗಿ ಲಾರಿಲಿ ಎತ್ಕೊಂಡೋಗಿ ಎಲ್ಲ ಒಂದು ಕಡೆ ಮೂಲೆಯಲ್ಲಿ ಯಾರು ಇಲ್ಲದೆ ಹೋದಾಗ ಬಿಸಾಕ್ಬಿಟ್ಟು ಹೊಂಟೋಗೋದು, ಕಸ ಬಿಸಾಕ್ಬಿಟ್ಟು ಹೊಂಟೋಗೋದು, ಇವೆಲ್ಲ ರೋಡ್ಗಳಲ್ಲಿ ಹಾಕುವಂಥದ್ದು ಬೇಕಾದಷ್ಟೆಲ್ಲ ಇದೆ. ಸೊ ಆದಷ್ಟು ಒಂದು ಪ್ರಯತ್ನ ಮಾಡಬೇಕು ಅಂತೇಳಿ ಇದೊಂದು ಅಕ್ಟೋಬರ್ ಎರಡನೇ ತಾರೀಕು ಮಹಾತ್ಮ ಗಾಂಧೀಜಿಯವರ ಜನ್ಮದಿನ. ಎಲ್ಲ ಆಲೆ ನಾನು ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಎಲ್ಲರೂ ಕೂಡ ತಿಳಿಸಿದ್ದೇನೆ.